ಇದು ಏನ ಮರ ಇದು, ಇದು ರೆಡಿ ಆಗಲ್ಲ ಬಿಡು.
ಇದು ಎಲ್ಲ ಇದು ನಮ್ಮೂರ್ ತಕ ಇದೆಲ್ಲ ರೆಡಿ ಮಾಡೋದು ಪೈಪು ಶಾರ್ಟ್ ಆಗಿ ಮೂರು ತುಲು ಹಾಕಿ ಹಾಕಿ.
ಎತ್ತಿನೊಳೆ ಅವಾಂತರ ಇವೆಲ್ಲ. ಎತ್ತಿನೊಳೆ ಅವಾಂತರ, ಇಡೀ ತೋಟನೇ ಹೋಗಿದೆ ಇಲ್ಲಿ. ಕುಂಬಳಿ ಗ್ರಾಮದ ಆರ್ಲೆ ಎಸ್ಟೇಟ್ ಪಕ್ಕದಲ್ಲಿ. ಕುಂಬಳಿ ಗ್ರಾಮದ ಆರ್ಲೆ ಎಸ್ಟೇಟ್ ಪಕ್ಕದಲ್ಲಿ ಎತ್ತಿನೊಳೆ ಅವಾಂತರದಿಂದ ರೋಡೇ ಹೋಗಿದೆ, ರೋಡ್ ಬಂದಾಗಿದೆ.
ಹಿಂದೆ ಹಿಂದೆ ಬರ.
ಇದು ಏನ ಮರ ಇದು, ಇದು ರೆಡಿ ಆಗಲ್ಲ ಬಿಡು.
ಇದು ನಮ್ಮೂರ್ ತಕ ಇದೆಲ್ಲ ರೆಡಿ ಮಾಡೋದು ಪೈಪು ಶಾರ್ಟ್ ಆಗಿ ಮೂರು ತುಲು ಹಾಕಿ ಹಾಕಿ.
ಎತ್ತಿನೊಳೆ ಅವಾಂತರ ಇವೆಲ್ಲ. ಎತ್ತಿನೊಳೆ ಅವಾಂತರ, ಇಡೀ ತೋಟನೇ ಹೋಗಿದೆ ಇಲ್ಲಿ. ಕುಂಬಳಿ ಗ್ರಾಮದ ಆರ್ಲೆ ಎಸ್ಟೇಟ್ ಪಕ್ಕದಲ್ಲಿ. ಕುಂಬಳಿ ಗ್ರಾಮದ ಆರ್ಲೆ ಎಸ್ಟೇಟ್ ಪಕ್ಕದಲ್ಲಿ ಎತ್ತಿನೊಳೆ ಅವಾಂತರದಿಂದ ರೋಡೇ ಹೋಗಿದೆ, ರೋಡ್ ಬಂದಾಗಿದೆ.
ಹಿಂದೆ ಹಿಂದೆ ಬರ.